ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದ್ವಿತೀಯ ಸ್ಕಂದದಲ್ಲಿ ವಿರಾಟ್ ಸ್ವರೂಪದ ವಿಭೂತಿಗಳ ವರ್ಣನೆ ಎಂಬ 6ನೆಯ ಅಧ್ಯಾಯಕ್ಕೆ ಸ್ವಾಗತ. ಬ್ರಹ್ಮದೇವರು ನಾರದರಿಗೆ ಉಪದೇಶವನ್ನು ಮುಂದುವರಿಸುತ್ತಾ ಹೇಳುತ್ತಾರೆ. ವಾಚಾ ವನ್ಹೇರ್ ಮುಖಂ ಕ್ಷೇತ್ರಂ ಛಂದಸಾಂ ಸಪ್ತಧಾತವಃ ಹವ್ಯ ಕವ್ಯಾಮೃತಾನ್ನಾನಾಂ ಜಿಹ್ವಾ ಸರ್ವರಸಸ್ಯ ಚ. ದೇವರ್ಷಿಯೇ, ವಾಣಿಗೂ ಮತ್ತು ವಾಣಿಯ ಅಧಿಷ್ಠಾತೃ ದೇವತೆಯಾದ ಅಗ್ನಿಗೂ ಆ ವಿರಾಟ್ ಪುರುಷನ ಮುಖವೇ ಉತ್ಪತ್ತಿ ಸ್ಥಾನವು. ಗಾಯತ್ರಿ, ಉಷ್ಣೀಕ್, ಅನುಷ್ಟುಪ್, ಬೃಹತಿ, ಪಂಕ್ತಿ, ತ್ರಿಷ್ಟುಪ್ ಮತ್ತು ಜಗತಿ ಎಂಬ 7 ಛಂದಸ್ಸುಗಳು ಆತನ ಸಪ್ತ ಧಾತುಗಳಿಂದ ಉದ್ಭವಿಸಿದವು. ಮನುಷ್ಯರು, ಪಿತೃದೇವತೆಗಳು ಮತ್ತು ದೇವತೆಗಳು ಇವರುಗಳಿಗೆ ಭೋಜ್ಯವಾಗಿರುವ ಅಮೃತಮಯವಾದ ಅನ್ನವು, ಎಲ್ಲ ಬಗೆಯ ರಸಗಳು, ರಸನೇಂದ್ರಿಯವು ಮತ್ತು ಅದರ ಅಧಿಷ್ಠಾತೃ ದೇವತೆಯಾದ ವರುಣನು ಆತನ ನಾಲಿಗೆಯಿಂದ ಉತ್ಪನ್ನರಾದರು. ಆತನ ಮೂಗಿನ ಹೊಳ್ಳೆಗಳಿಂದ ಪ್ರಾಣ, ಅಪಾನ, ವ್ಯಾನ, ಉದಾನ ಮತ್ತು ಸಮಾನಗಳೆಂಬ 5 ಪ್ರಾಣಗಳು, ಅವುಗಳ ದೇವತೆಯಾದ ಪ್ರಾಣದೇವರು ಮತ್ತು ಮೂಗಿನ ಇಂದ್ರಿಯದಿಂದ ಅಶ್ವಿನಿ ಕುಮಾರರು, ಸಮಸ್ತ ಔಷಧಿಗಳು ಮತ್ತು ಸಾಮಾನ್ಯ ವಿಶೇಷ ಗಂಧಗಳು ಉತ್ಪನ್ನವಾದವು. ಅವನ ನೇತ್ರೇಂದ್ರಿಯವು ರೂಪ ಮತ್ತು ತೇಜಸ್ಸುಗಳಿಗೂ ಮತ್ತು ನೇತ್ರಗೋಳಕವು ಸ್ವರ್ಗಕ್ಕೂ ಸೂರ್ಯನಿಗೂ ಜನ್ಮಭೂಮಿಯಾಯಿತು. ಸಮಸ್ತ ದಿಕ್ಕುಗಳು ಮತ್ತು ಪವಿತ್ರವಾದ ತೀರ್ಥಗಳು ಆತನ ಕಿವಿಗಳಿಂದಲೂ ಮತ್ತು ಆಕಾಶ ಶಬ್ದಗಳು ಆತನ ಶ್ರೋತ್ರೇಂದ್ರಿಯದಿಂದಲೂ ಹೊರಬಂದವು. ಆತನ ಶರೀರವು ಪ್ರಪಂಚದ ಎಲ್ಲ ವಸ್ತುಗಳ ಸಾರ ಮತ್ತು ಸೌಂದರ್ಯಗಳ ಕೋಶ. ಸಮಸ್ತ ಯಜ್ಞಗಳು, ಸ್ಪರ್ಶ ಗುಣವು, ವಾಯುವು ಆತನ ತ್ವಗೇಂದ್ರಿಯದಿಂದ ಉದ್ಭವಿಸಿದವು. ಆತನ ರೋಮಗಳು ಎಲ್ಲ ವೃಕ್ಷಗಳಿಗೆ ಅಥವಾ ಯಜ್ಞಕ್ಕೆ ಉಪಯೋಗಪಡುವ ಅರಳಿ, ಅತ್ತಿ, ಕಗ್ಗಲಿ, ಮುತ್ತುಗ ಇತ್ಯಾದಿ ವೃಕ್ಷಗಳಿಗೆ ಮಾತ್ರ ಉತ್ಪತ್ತಿ ಸ್ಥಾನವು. ಮೇಘ, ಮಿಂಚು, ಶಿಲೆ, ಕಬ್ಬಿಣ ಮುಂತಾದ ಲೋಹಗಳು ಆತನ ಕೇಶ, ಗಡ್ಡ, ಮೀಸೆಗಳಿಂದಲೂ ಪ್ರಾಯಶಃ ಪ್ರಪಂಚವನ್ನು ರಕ್ಷಿಸುವ ಲೋಕಪಾಲರು ಆತನ ಭುಜಗಳಿಂದಲೂ ಹೊರಬಂದರು. ಆತನ ಓಡಾಟ, ಪಾದವಿನ್ಯಾಸಗಳು ಭೂಹು, ಭುವಃ, ಸುವಹ ಎಂಬ 3 ಲೋಕಗಳಿಗೂ ಆಶ್ರಯವು. ಶರಣಾಗತರ ರಕ್ಷಣೆ, ಶರಣಾಗತರ ಸಂರಕ್ಷಣೆ, ಭಯ ನಿವಾರಣೆ ಮತ್ತು ಸಮಸ್ತ ಇಷ್ಟಾರ್ಥಗಳ ಈಡೇರಿಕೆಗಳಿಗೂ ಆ ಶ್ರೀಹರಿಯ ಚರಣಕಮಲಗಳೇ ಉಪಾಯ ಸ್ಥಾನಗಳು. ಆ ವಿರಾಟ್ ಪುರುಷನ ಲಿಂಗವು ಜಲ, ವೀರ್ಯ, ಸೃಷ್ಟಿ, ಮೇಘ ಮತ್ತು ಪ್ರಜಾಪತಿ ದೇವರಿಗೆ ಆಧಾರವು ಮತ್ತು ಜನನೇಂದ್ರಿಯವು ಸಂತಾನ ಮತ್ತು ಇಂದ್ರಿಯ ಸುಖಕ್ಕೆ ಉತ್ಪತ್ತಿ ಸ್ಥಾನವಾಗಿದೆ. ಆತನ ಪಾಯು ಇಂದ್ರಿಯವು ಯಮನಿಗೂ, ಮಿತ್ರನಿಗೂ ಮಲವಿಸರ್ಜನೆಗೂ ಆಶ್ರಯವಾಗಿ ಮತ್ತು ಗುದದ್ವಾರವು ಹಿಂಸೆಗೂ ಮೃತ್ಯು ದೇವತೆಗೂ ನರಕಕ್ಕೂ ಉತ್ಪತ್ತಿ ಸ್ಥಾನವು. ಆತನ ಬೆನ್ನಿನಿಂದ ಪರಾಜಯ, ಅಧರ್ಮ, ಅಜ್ಞಾನಗಳು, ನಾಡಿಗಳಿಂದ ನದಿ ನದಗಳು, ಮೂಳೆಗಳಿಂದ ಪರ್ವತಗಳು ನಿರ್ಮಾಣ ಹೊಂದಿದವು. ಮೂಲ ಪ್ರಕೃತಿ, ರಸವೆಂಬ ಧಾತು ಮತ್ತು ಸಮುದ್ರಗಳು, ಸಮಸ್ತ ಪ್ರಾಣಿಗಳು ಮತ್ತು ಅವುಗಳ ಮೃತ್ಯುವು ಆತನ ಉದರದಲ್ಲಿ ಅಡಗಿವೆ. ಆ ಪುರುಷನ ಹೃದಯವು ಮನಸ್ಸಿಗೆ ಜನ್ಮಭೂಮಿಯು, ಧರ್ಮಕ್ಕೂ ನನಗೂ ನಿನಗೂ ಸನಕಾದಿ ಕುಮಾರರಿಗೂ ಶಂಕರನಿಗೂ ವಿಜ್ಞಾನಕ್ಕೂ ಪ್ರಕೃತಿಗೂ ಎಲ್ಲಕ್ಕೂ ಆತನ ಚಿತ್ತವೇ ಆಶ್ರಯವು. ಹೆಚ್ಚೇನು, ನಾನು, ನೀನು, ಶಂಕರನು, ನಿನ್ನ ಅಣ್ಣಂದಿರಾದ ಸನಕಾದಿಗಳು, ದೇವಾಸುರ ಮನುಷ್ಯರು, ನಾಗರು, ಪಕ್ಷಿಗಳು, ಮೃಗಗಳು, ತೆವಳುವ ಪ್ರಾಣಿಗಳು, ಗಂಧರ್ವರು, ಅಪ್ಸರಸ್ಸುಗಳು, ಯಕ್ಷರು, ರಾಕ್ಷಸರು, ಭೂತ ಪ್ರೇತಗಳು, ಸರ್ಪಗಳು, ಪಶುಗಳು, ಪಿತೃದೇವತೆಗಳು, ಸಿದ್ಧರು, ವಿದ್ಯಾಧರರು, ಚಾರಣರು, ವೃಕ್ಷಗಳು, ಆಕಾಶ, ನೀರು, ನೆಲದಲ್ಲಿ ವಾಸಿಸುವ ಇತರ ನಾನಾ ಜೀವಿಗಳು, ಗ್ರಹ ನಕ್ಷತ್ರಗಳು, ಬಾಲವುಳ್ಳ ತಾರೆಗಳು, ಚುಕ್ಕೆಗಳು, ತಾರೆಗಳು, ಮಿಂಚು ಮೋಡಗಳು ಎಲ್ಲವೂ ಆ ವಿರಾಟ್ ಪುರುಷನೇ. ಭೂತ ಭವಿಷ್ಯ ವರ್ತಮಾನಗಳಿಗೆ ಸೇರಿದ ಎಲ್ಲವೂ ಆತನೇ. ಅವೆಲ್ಲವನ್ನು ಎಲ್ಲೆಡೆಗಳಿಂದ ಆವರಿಸಿ ತುಂಬಿರುವುದಲ್ಲದೆ 10 ಅಂಗುಲಗಳಷ್ಟು ಮೇಲೆ ಇದನ್ನು ಮೀರಿದವನಾಗಿದ್ದಾನೆ. ಸ್ವಧಿಷ್ಣ್ಯಂ ಪ್ರತಪನ್ ಪ್ರಾಣೋ ಬಹಿಶ್ಚ ಪ್ರತಪತ್ಯಸೌ ಏವಂ ವಿರಾಜಂ ಪ್ರತಪಸ್ತಂ ಪ್ರತಪಸ್ತಂ ಪತ್ಯಂತ ಬರ್ಹಿ ಪತ್ಯಂದರ್ಬಹಿ ಪುಮಾನ್ ಬಹಿಃ ಪುಮಾನ್. ಪ್ರಾಣವು ತನ್ನ ಮನೆಯನ್ನು ಪ್ರಕಾಶಪಡಿಸುತ್ತಾ ಹೊರಗೂ ಪ್ರಕಾಶವನ್ನು ಹರಡುವಂತೆ ಪುರುಷನು ಈ ವಿರಾಟ್ ಪುರುಷನನ್ನು ಸಂಪೂರ್ಣವಾಗಿ ಪ್ರಕಾಶಪಡಿಸುತ್ತಾ ಆತನ ಒಳಗೂ ಹೊರಗೂ ಎಲ್ಲೆಡೆಗಳಲ್ಲೂ ಪ್ರಕಾಶ ಬೀರುತ್ತಿದ್ದಾನೆ. ಸೋಮೃತಸ್ಯ ಭಯಸ್ಯೇಷೋ ಮರ್ತ್ಯಮನ್ನಂ ಯದತ್ಯಗಾತ್ ಮಹಿಮೈಷ ತಥೋ ಬ್ರಹ್ಮನ್ ಪುರುಷಸ್ಯ ದುರತ್ಯಯಃ. ಮಹರ್ಷಿಯೇ, ಆತನು ಅಪಾರ ಮಹಿಮನು. ಬ್ರಹ್ಮನು ಮುಂದುವರೆದು ನಾರದರಿಗೆ ಹೇಳುತ್ತಿದ್ದಾರೆ, ಮರಣ ಧರ್ಮಕ್ಕೆ ಸಂಬಂಧಪಟ್ಟ ಕರ್ಮ ಫಲವೆಂಬ ಅನ್ನವನ್ನು ಮೀರಿದವನು, ಕರ್ಮ ಫಲದ ಸೋಂಕಿಲ್ಲದ ಅಮೃತ ಸ್ವರೂಪಿಯು ಆತನು ಅಮೃತವೂ ಅಭಯಪ್ರದವೂ ಆಗಿರುವ ಮೋಕ್ಷಕ್ಕೆ ಅಧಿಪತಿಯಾಗಿದ್ದಾನೆ. ಆತನ ಮಹಿಮೆಯ ಪಾರವನ್ನು ಯಾರೂ ಹೊಂದಲಾರರು. ಪಾದೇಶು ಸರ್ವಭೂತಾನಿ ಪುಂಸಸ್ಥಿತಿಪದೋ ವಿದುಹು ಅಮೃತಂ ಕ್ಷೇಮಮಭಯಂ ತ್ರಿಮೂರ್ಧ್ನೋಧಾಯ ಮೂರ್ಧಸು. ಆತನು ಪರಮ ಪುರುಷನು, ಪರಿಪೂರ್ಣನು. ಈ ಜಗತ್ತೆಲ್ಲವೂ ಆತನ ಕಾಲು ಅಂಶ ಮಾತ್ರವೇ. ಹಾಗೆ ಆತನ ಪಾದ ಮಾತ್ರವಾಗಿರುವ ಈ ಜಗತ್ತಿನಲ್ಲಿ ಸಮಸ್ತ ಭೂತಗಳು ವಾಸ ಮಾಡುತ್ತಿವೆ. ಅಮೃತವೋ ಕ್ಷೇಮವೋ ಅಭಯವೋ ಆಗಿರುವ ಆತನ ತ್ರಿಪಾತ್ ಸ್ವರೂಪವಾದ ಪರಮ ಪದವು ಭೂಹು ಭುವಃ ಸುವಹ ಎಂಬ ಮೂರು ಲೋಕಗಳಿಗೂ ಮೇಲೆ ತಲೆಯ ಸ್ಥಾನದಲ್ಲಿದೆ. ಪಾದಾಸ್ತ್ರಯೋ ಬಹಿಶ್ಚಾಸನ್ನ ಪ್ರಜಾನಾಂ ನ ಯ ಆಶ್ರಮಾಃ ಅಂತಸ್ತ್ರಿಲೋಕ್ಯಾಸ್ತ್ವಪರೋ ಗ್ರಹಮೇಧೋ ಬೃಹದ್ವ್ರತಃ. ನೈಷ್ಠಿಕ ಬ್ರಹ್ಮಚರ್ಯ, ವಾನಪ್ರಸ್ಥ ಮತ್ತು ಸನ್ಯಾಸ ಎಂಬ ಸಂತಾನ ಸಂಸಾರ ಧರ್ಮರಹಿತವಾದ ಮೂರು ಆಶ್ರಮಗಳು ಮೂರು ಲೋಕಗಳ ಹೊರಗಿರುವ ಆ ತ್ರಿಪಾತ್ ಸ್ವರೂಪದಲ್ಲಿವೆ. ಬ್ರಹ್ಮಚರ್ಯ ವ್ರತರಹಿತವಾದ ಗೃಹಸ್ಥಾಶ್ರಮವಾದರೂ ಆ ಮೂರು ಲೋಕಗಳೊಳಗೆ ವಾಸ ಮಾಡುತ್ತದೆ. ಶ್ರುತಿ ವಿಚಕ್ರಮೇ ವಿಶ್ವಕ್ಸಾಶನಾನ ಶನೇ ಉಭೇ ಯದ ವಿದ್ಯಾಚ ವಿದ್ಯಾಚ ಪುರುಷಸ್ತು ಭಯಾಶ್ರಯ. ಜೀವನು ಕರ್ಮ ಫಲವುಳ್ಳ ಮಾರ್ಗ ಮತ್ತು ಕರ್ಮ ಫಲರಹಿತವಾದ ಮಾರ್ಗ ಈ ಎರಡರಲ್ಲೂ ಸಂಚರಿಸುತ್ತಾನೆ. ಮೊದಲನೆಯದು ಅವಿದ್ಯಾ ಮಾರ್ಗ, ದಕ್ಷಿಣಾಯನ ಮಾರ್ಗ. ಎರಡನೆಯದು ವಿದ್ಯಾ ಮಾರ್ಗ, ಉತ್ತರಾಯಣ ಮಾರ್ಗ. ಪರಮ ಪುರುಷನಾದರೂ ಈ ಭೋಗ ಮಾರ್ಗ ಮತ್ತು ಅಪವರ್ಗ ಮಾರ್ಗಗಳೆರಡಕ್ಕೂ ಆಶ್ರಯನಾಗಿದ್ದಾನೆ. ಯಸ್ಮಾದಂಡಂ ವಿರಾಟ್ ಜಗ್ನೆ ಭೂತೇಂದ್ರಿಯ ಗುಣಾತ್ಮಕಃ ತದ್ರವ್ಯ ಮತ್ಯಗಾದ್ವಿಶ್ವಂ ಗೋಭಿಃ ಸೂರ್ಯ ಇವಾತಪನ್. ಸೂರ್ಯನು ತನ್ನ ಕಿರಣಗಳಿಂದ ಎಲ್ಲವನ್ನೂ ಪ್ರಕಾಶಪಡಿಸುತ್ತಿದ್ದರೂ ಆ ಎಲ್ಲವನ್ನೂ ಮೀರಿ ಪ್ರತ್ಯೇಕವಾಗಿಲ್ಲವೇ? ಹಾಗೆಯೇ ಈ ಅಂಡದ ಮತ್ತು ಪಂಚಭೂತಗಳ 11 ಇಂದ್ರಿಯ ಮತ್ತು ತ್ರಿಗುಣಾತ್ಮಕವಾದ ವಿರಾಟ್ ಸ್ವರೂಪದ ಉತ್ಪತ್ತಿಗೆ ಕಾರಣನಾದ ಪರಮಾತ್ಮನು ಇವುಗಳೊಳಗೆ ಇದ್ದು ಇವುಗಳನ್ನು ನಿಯಮಿಸುತ್ತಿದ್ದರೂ ತಾನು ಆ ದ್ರವ್ಯಗಳೆಲ್ಲವನ್ನೂ ಮೀರಿ ಸರ್ವಾತೀತನಾಗಿದ್ದಾನೆ. ಯದಾಸ್ಯನಾಭ್ಯಾನ್ನಲಿನಾದ ಸಮಾಸಂ ಮಹಾತ್ಮನಃ ಯದಾಸ್ಯನಾಭ್ಯಾ ನಲಿನಾದಹಮಾಸಂ ಮಹಾತ್ಮನಃ ನಾವಿದಂ ಯಜ್ಞ ಸಂಭಾರಾಂ ಪುರುಷ ವಯವಾದೃತೆ ತೇಷು ಯಜ್ಞಸ್ಯ ಪಶವ ಸವನಸ್ಪತಯ ಕುಶಾಹ ಇದಂಚ ದೇವಯಜನಂ ಕಾಲಶ್ಚೋರು ಗುಣಾನ್ವಿತಃ ವಸ್ತೂನ್ಯೋಷಧಯ ಸ್ನೇಹ ರಸಲೋಹ ಮೃದೋ ಜಲಂ ರುಚೋ ಯಜೂಂಷಿ ಸಾಮಾನಿ ಚಾತುರ್ಹೋತ್ರಂ ಚ ಸತ್ತಮ ನಾಮಧೇಯಾನಿ ಮಂತ್ರಾಶ್ಚ ದಕ್ಷಿಣಾಶ್ಚ ವ್ರತಾನಿ ಚ ದೇವತಾನುಕ್ರಮ ಕಲ್ಪ ಸಂಕಲ್ಪಸ್ತಂತ್ರಮೇವ ಚ ಗತಯೋ ಮತಯ ಶ್ರದ್ಧಾ ಪ್ರಾಯಶ್ಚಿತ್ತಂ ಸಮರ್ಪಣಂ ಪುರುಷ ವಯವೈರೇತೆ ಸಂಭಾರ ಸಂಭೃತಾಮಯ ಇತಿ ಸಂಭೃತ ಸಂಭಾರ ಪುರುಷ ವಯವೈರಹಂ ತಮೇವ ಪುರುಷಂ ಯಜ್ಞಂ ತೇನೈವ ಯಜಮೀಶ್ವರಂ. ಮಹಾತ್ಮನಾದ ಆ ವಿರಾಟ್ ಪುರುಷನ ನಾಭಿಕಮಲದಿಂದ ನಾನು ಜನಿಸಿದಾಗ ನನಗೆ ಯಜ್ಞ ಮಾಡುವುದಕ್ಕೆ ಆ ಪುರುಷನ ಅಂಗಗಳನ್ನು ಬಿಟ್ಟು ಬೇರೆ ಯಾವ ಸಾಮಗ್ರಿಗಳೂ ದೊರೆಯಲಿಲ್ಲ.
ಆಗ ನಾನು ಆತನ ಅಂಗಗಳಲ್ಲಿಯೇ ಯಜ್ಞದ ಪಶು, ಯೂಪಸ್ತಂಭ, ಕುಶ, ಯಜ್ಞಭೂಮಿ ಮತ್ತು ಯಜ್ಞಕ್ಕೆ ಯೋಗ್ಯವಾದ ಪ್ರಶಸ್ತವಾದ ಕಾಲ ಇವುಗಳನ್ನು ಮನಸ್ಸಿನಲ್ಲಿ ಕಲ್ಪಿಸಿಕೊಂಡೆನು. ಯಜ್ಞಕ್ಕೆ ಅವಶ್ಯವಾದ ಪಾತ್ರೆ ಮುಂತಾದ ವಸ್ತುಗಳು, ಗೋಧಿ, ಅಕ್ಕಿ ಮುಂತಾದ ಔಷಧಿಗಳು, ತುಪ್ಪವೇ ಮುಂತಾದ ಜಿಡ್ಡಿನ ಪದಾರ್ಥಗಳು, 6 ರಸಗಳು, ಕಬ್ಬಿಣ, ಮಣ್ಣು, ನೀರು, ಉರುಕು, ಯಜಸ್ಸು, ಸಾಮಗಳು, ಚಾತುರ್ಹೋತ್ರ, ಯಜ್ಞಗಳ ನಾಮಧೇಯಗಳು, ಮಂತ್ರಗಳು, ದಕ್ಷಿಣೆ, ವ್ರತ, ದೇವತೆಗಳ ನಾಮಧೇಯಗಳು, ಕಲ್ಪ ಗ್ರಂಥಗಳು, ಸಂಕಲ್ಪ, ತಂತ್ರ, ಗತಿ, ಮತಿ, ಶ್ರದ್ಧೆ, ಪ್ರಾಯಶ್ಚಿತ್ತ ಮತ್ತು ಸಮರ್ಪಣೆಗಳೆಂಬ ಈ ಎಲ್ಲ ಯಜ್ಞ ಸಾಮಗ್ರಿಗಳನ್ನು ಆ ಪುರುಷನ ಅಂಗಗಳಿಂದಲೇ ಸಂಗ್ರಹಿಸಿಕೊಂಡೆನು. ಹೀಗೆ ಆ ಪುರುಷನ ಅವಯವಗಳಿಂದ ಸಂಗ್ರಹಿಸಲ್ಪಟ್ಟ ಸಾಮಗ್ರಿಗಳಿಂದಲೇ ನಾನು ಯಜ್ಞಸ್ವರೂಪಿಯಾದ ಆ ಪರಮಾತ್ಮನಿಗೆ ಯಜ್ಞದ ಮೂಲಕ ಪೂಜೆ ಸಲ್ಲಿಸಿದೆನು. ಆ ಯಜ್ಞಸ್ವರೂಪನಾದ ಸ್ವಾಮಿಯನ್ನೇ ನಾನು ಆತನಿಂದ ಸಂಗ್ರಹಿಸಲ್ಪಟ್ಟ ಸಾಮಗ್ರಿಗಳಿಂದಲೇ ಯಜಿಸಿದೆನು. ಅನಂತರ ನಿನ್ನ ಸೋದರರಾದ ಈ 9 ಮಂದಿ ಪ್ರಜಾಪತಿಗಳು ಏಕಾಗ್ರ ಚಿತ್ತದಿಂದ ವ್ಯಕ್ತ ಮತ್ತು ಅವ್ಯಕ್ತ ಸ್ವರೂಪನಾದ ವಿರಾಟ್ ಮತ್ತು ಅಂತರ್ಯಾಮಿ ಸ್ವರೂಪನಾದ ಪುರುಷನನ್ನು ಕುರಿತು ಯಜ್ಞ ಮಾಡಿದರು. ಇವರು ಯಜಿಸಿದ ಮೇಲೆ ಮನುಗಳು, ಋಷಿಗಳು, ಪಿತೃಗಳು, ದೇವತೆಗಳು, ದೈತ್ಯರು ಮತ್ತು ಮನುಷ್ಯರು ಕಾಲ ಕಾಲಗಳಲ್ಲಿ ಆತನನ್ನು ಕುರಿತು ಯಜ್ಞಾರಾಧನೆ ಮಾಡಿದರು. ವತ್ಸ ನಾರದ, ಬ್ರಹ್ಮದೇವರು ಹೇಳುತ್ತಿದ್ದಾರೆ, ಈ ಇಡೀ ವಿಶ್ವವು ಆ ಭಗವಂತನಾದ ನಾರಾಯಣನಲ್ಲಿಯೇ ನೆಲೆಗೊಂಡಿದೆಯಪ್ಪ. ಸ್ವಯಂ ಗುಣಾತೀತನಾಗಿದ್ದರೂ ಸೃಷ್ಟಿಯ ಪ್ರಾರಂಭದಲ್ಲಿ ತನ್ನ ಮಾಯಾಶಕ್ತಿಯಿಂದ ತ್ರಿಗುಣಗಳನ್ನು ಸ್ವೇಚ್ಛೆಯಿಂದ ಸ್ವೀಕರಿಸುವ ಆತನೇ ಎಲ್ಲಕ್ಕೂ ನೆಲೆಯು. ಆತನ ವಿನಿಯೋಗಕ್ಕೆ ಒಳಪಟ್ಟೆ ನಾನು ವಿಶ್ವವನ್ನು ಸೃಷ್ಟಿಸುತ್ತೇನೆ. ರುದ್ರದೇವರು ಆತನಿಗೆ ವಶರಾಗಿಯೇ ಸಂಹಾರ ಕಾರ್ಯವನ್ನು ಮಾಡುತ್ತಾರೆ. ತಾನೇ ವಿಷ್ಣುರೂಪದಿಂದ ಆತನು ಇದರ ರಕ್ಷಣೆಯನ್ನು ಮಾಡುತ್ತಾನೆ. ಸತ್ವ, ರಜಸ್ಸು ಮತ್ತು ತಮಸ್ಸುಗಳೆಂಬ ತ್ರಿಗುಣ ಶಕ್ತಿಗಳನ್ನು ಸ್ವೀಕರಿಸದ ಆ ಪರಮಾತ್ಮನೇ ಇವೆಲ್ಲಕ್ಕೂ ಕಾರಣನಾಗಿದ್ದಾನೆ. ನೀನು ಕೇಳಿದ ಪ್ರಶ್ನೆಗಳಿಗೆ ಹೀಗೆ ಉತ್ತರ ಕೊಟ್ಟೆನು. ಒಟ್ಟಿನಲ್ಲಿ ಹೇಳುವುದಾದರೆ, ಭಗವಂತನನ್ನು ಬಿಟ್ಟು ಸದ್ರೂಪವಾಗಲಿ ಅಸದ್ರೂಪವಾಗಲಿ ಯಾವುದೇ ವಸ್ತುವು ಇಲ್ಲ ಎಂದು ತಿಳಿ. ನ ಭಾರತಿ ಮೇಂಗ ಮೃಷೋಪಲಕ್ಷ್ಯತೆ ನ ವೈ ಕ್ವಚಿನ್ಮೇ ಮನಸೋ ಮೃಷಾಗತಿ ನ ಮೇ ಹೃಷೀಕಾಣಿ ಪತಂತ್ಯ ಸತ್ಪಥೆ ಯನ್ಮೇ ಹೃದೌ ಕನ್ಯವತಾಧೃತೋ ಹರಿಹಿ. ಪ್ರೀತಿಯ ನಾರದನೆ, ನಾನು ಪ್ರೇಮಪೂರ್ಣವಾದ ಹೃದಯದಿಂದ ಆ ಶ್ರೀಹರಿಯನ್ನು ಸದಾ ಧರಿಸಿರುತ್ತೇನೆ. ಆದ್ದರಿಂದಲೇ ನನ್ನ ಮಾತು ಎಂದಿಗೂ ಸುಳ್ಳಾಗುವುದು ಕಂಡುಬರುವುದಿಲ್ಲ. ನನ್ನ ಮನಸ್ಸಿನ ಸಂಕಲ್ಪವು ಎಂದಿಗೂ ಅಸತ್ಯವಾಗುವುದಿಲ್ಲ. ನನ್ನ ಇಂದ್ರಿಯಗಳು ಎಂದಿಗೂ ಮರ್ಯಾದೆ ಮೀರಿ ದುರ್ಮಾರ್ಗದಲ್ಲಿ ವರ್ತಿಸುವುದಿಲ್ಲ.
ನಾನು ವೇದಮಯನಾಗಿದ್ದೇನೆ, ತಪೋಮಯನಾಗಿದ್ದೇನೆ, ದೊಡ್ಡ ದೊಡ್ಡ ಪ್ರಜಾಪತಿಗಳಿಂದಲೂ ನಮಸ್ಕರಿಸಲ್ಪಡುತ್ತಿರುವ ಪ್ರಜಾಪತಿ ಸಾರ್ವಭೌಮನಾಗಿದ್ದೇನೆ. ಆದರೆ ಇಂತಹ ನನಗೂ ಕೂಡ ಸಂಪೂರ್ಣ ಯೋಗನಿಷ್ಠೆಯನ್ನು ಆಚರಿಸಿದಾಗಲೂ ನನ್ನ ಮೂಲ ಕಾರಣನಾದ ಆ ಪರಮಾತ್ಮನ ಸ್ವರೂಪವನ್ನು ತಿಳಿಯಲು ಮೊದಲು ಸಾಧ್ಯವಾಗಲಿಲ್ಲ. ಆತನು ಅನನ್ಯ ಭಕ್ತಿಯಿಂದ ಮಾತ್ರವೇ ದೊರೆಯುವಂತಹವನು. ಆತನಿಗೆ ನಮೋ ನಮಃ. ಶರಣಾಗತರಾಗುವ ಭಕ್ತರ ಭವಬಂಧನವನ್ನು ಧ್ವಂಸ ಮಾಡುವ ಆತನ ಕ್ಷೇಮಪ್ರದವು ಪರಮ ಮಂಗಳಮಯವೂ ಆದ ಪಾದಾರವಿಂದಗಳಿಗೆ ನಮಸ್ಕಾರಗಳು. ಆತನ ಮಾಯೆಯ ವೈಭವವು ಅಪಾರವಾದುದು, ಅನಂತವಾದುದು. ಆಕಾಶದ ಪಾರವನ್ನು ಆಕಾಶವು ಹೇಗೆ ತಿಳಿಯಲಾರದೋ ಹಾಗೆಯೇ ತನ್ನ ಮಾಯೆಯ ವಿಸ್ತಾರದ ವೈಭವವನ್ನು ಮಾಯಾಧೀಶನಾದ ಆತನು ಅರಿಯಲಾರನು. ಎಂದ ಮೇಲೆ ಇನ್ನು ಇತರರು ತಾನೇ ಹೇಗೆ ಅರಿತಾರು? ಆತನ ಸತ್ಯ ಸ್ವರೂಪವನ್ನು ನಾನು ತಿಳಿಯನು, ನೀನು ತಿಳಿದಿಲ್ಲ. ದೇವದೇವನಾದ ವಾಮದೇವನು ಅರಿಯನು. ಹೀಗಿರುವಾಗ ಇತರ ದೇವತೆಗಳು ಹೇಗೆ ತಿಳಿದಾರು? ಆತನ ಮಾಯೆಯಿಂದ ಮೋಹಿತರಾದ ನಾವು ಆತನನ್ನು ತಿಳಿಯುವುದಿರಲಿ, ಆತನು ನಿರ್ಮಿಸಿದ ಜಗತ್ತಿನ ಸ್ವರೂಪವನ್ನೇ ಸಂಪೂರ್ಣವಾಗಿ ತಿಳಿಯವು. ನಮ್ಮ ನಮ್ಮ ಬುದ್ಧಿಯ ಮಟ್ಟಕ್ಕೆ ತಕ್ಕಂತೆ ಮಾತ್ರ ಅದನ್ನು ವರ್ಣಿಸುತ್ತಿದ್ದೇವೆ. ಯಾವನ ದಿವ್ಯವಾದ ಅವತಾರಗಳನ್ನು ಆತನು ಅವುಗಳಲ್ಲಿ ಮಾಡಿದ ಕಾರ್ಯಗಳನ್ನು ಕುರಿತು ನಾವು ಗಾನ ಮಾಡಬಲ್ಲೆವೇ ಹೊರತು ಅವುಗಳ ತತ್ವವನ್ನು ತಿಳಿಯಲಾರೆವೋ, ತತ್ವಗಳನ್ನು ಹೇಗೆ ತಿಳಿಯಲಾರೆವೋ? ಅಂತಹ ಮಹಾಮಹಿಮನಾದ ಭಗವಂತನಿಗೆ ನಮಸ್ಕಾರಗಳು. ಆತನು ಜನ್ಮರಹಿತನಾದ ಆದಿಪುರುಷನು. ಪ್ರತಿಯೊಂದು ಕಲ್ಪದಲ್ಲಿಯೂ ತನ್ನನ್ನು ತಾನೇ ಸೃಷ್ಟಿಸಿಕೊಂಡು ರಕ್ಷಿಸಿಕೊಂಡು ಉಪಸಂಹಾರ ಮಾಡಿಕೊಳ್ಳುತ್ತಾನೆ. ಮಾಯಾಲೇಶವೂ ಇಲ್ಲದ ಶುದ್ಧ ಜ್ಞಾನ ಸ್ವರೂಪನು, ಅಂತರತಮನಾದ ಆತ್ಮನಾಗಿ ಬೆಳಗುತ್ತಿರುವವನು ಮತ್ತು ಸತ್ಯವೋ ಪರಿಪೂರ್ಣವೋ ಆದ್ಯಂತರಹಿತವೋ ಗುಣಾತೀತವೋ ನಿತ್ಯವೋ ಅದ್ವಿತೀಯವೋ ಆದ ಪರತತ್ವವೇ ಅವನು. ಮಹರ್ಷಿಯೇ, ಆತನ ಆತ್ಮ, ಇಂದ್ರಿಯ ಮತ್ತು ಮನಸ್ಸುಗಳು ಪ್ರಶಾಂತವಾದಾಗ ತಾನೇ ಮುನಿಗಳಿಗೂ ಆತನ ಸಾಕ್ಷಾತ್ಕಾರವು ಸಾಧ್ಯವಾಗುತ್ತದೆ. ಕೆಟ್ಟ ತರ್ಕಗಳ ಮುಸುಕು ಹಾಕಿಕೊಂಡಾಗ ಆತನು ಮರೆಯಾಗಿ ಬಿಡುತ್ತಾನೆ. ಆ ವಿರಾಟ್ ಪುರುಷನೇ ಪರಮ ಪುರುಷನ ಮೊದಲನೆಯ ಅವತಾರವು. ಕಾಲ, ಸ್ವಭಾವ, ವ್ಯಕ್ತ ಅವ್ಯಕ್ತಗಳು, ಮನಸ್ಸು, ದ್ರವ್ಯ, ವಿಕಾರ, ಗುಣಗಳು, ಇಂದ್ರಿಯಗಳು, ಬ್ರಹ್ಮಾಂಡ ಶರೀರ, ಅದರ ಅಭಿಮಾನಿ ದೇವತೆ, ಸ್ಥಾವರ ಜಂಗಮ ಜೀವಗಳು, ಇವುಗಳೆಲ್ಲ ಆತನ ವಿಭೂತಿಗಳು. ನಾನು ಶಂಕರನು, ಅಂದರೆ ಬ್ರಹ್ಮನು, ಶಂಕರನು, ಯಜ್ಞಪುರುಷನಾದ ವಿಷ್ಣುವು, ದಕ್ಷನೇ ಮುಂತಾದ ಪ್ರಜಾಪತಿಗಳು, ನೀನು ಮತ್ತು ನಿನ್ನಂತಹ ದಿವ್ಯ ಮಹರ್ಷಿಗಳು, ಸ್ವರ್ಗಾಧಿಪತಿಗಳು, ದಿವ್ಯ ಪಕ್ಷಿಗಳ ಅಧಿಪತಿಗಳು, ನರಪತಿಗಳು, ಪಾತಾಳವೇ ಮುಂತಾದ ಕೆಳಗಿನ ಲೋಕಗಳ ಪಾಲಕರು, ಗಂಧರ್ವ, ವಿದ್ಯಾಧರ ಮತ್ತು ಚಾರಣರ ಅಧಿನಾಯಕರುಗಳು, ಯಕ್ಷ, ರಾಕ್ಷಸ, ಸರ್ಪ ಮತ್ತು ನಾಗಜಾತಿಗಳ ನಾಯಕರು, ಅರಸರುಗಳು ಮತ್ತು ಭೂತ ಪ್ರೇತ ಪಿಶಾಚ ಕೂಷ್ಮಾಂಡ ಜಲಜಂತುಗಳು, ಮೃಗಗಳು ಮತ್ತು ಪಕ್ಷಿಗಳ ಸ್ವಾಮಿಗಳು, ಐಶ್ವರ್ಯ, ತೇಜಸ್ಸು, ಇಂದ್ರಿಯ ಬಲ, ಮನೋಬಲ, ಶರೀರ ಬಲ ಅಥವಾ ಕ್ಷಮೆಯಿಂದ ಸಂಪನ್ನವಾಗಿರುವ ಎಲ್ಲ ವಸ್ತುಗಳು ಅಥವಾ ವಿಶೇಷವಾದ ಸೌಂದರ್ಯ, ಲಜ್ಜೆ, ವೈಭವ ಮತ್ತು ವಿಭೂತಿಗಳಿಂದ ಬೆಳಗುತ್ತಿರುವವು, ಅದ್ಭುತವಾದ ವರ್ಣ ರೂಪ ಸಂಪತ್ತುಗಳಿಂದ ಹೆಸರುವಾಸಿಯಾದವು ಅಥವಾ ರೂಪರಹಿತವಾಗಿ ಅತಿಶಯವನ್ನು ಪಡೆದಿರುವವು ಆದ ಯಾವ ಯಾವ ವಸ್ತುಗಳುಂಟೋ ಅವೆಲ್ಲವೂ ಆ ಪರತತ್ವದ ರೂಪಗಳೇ ಆಗಿವೆ ಎಂದು ತಿಳಿ. ನಾರದನೆ, ಇವುಗಳಲ್ಲದೆ ಆ ಪರಮ ಪುರುಷನ ಪರಮ ಪವಿತ್ರವಾದ ಮತ್ತು ಪ್ರಧಾನವಾದ ಅನೇಕ ಲೀಲಾವತಾರಗಳನ್ನು ಜ್ಞಾನಿಗಳು ಹೇಳುತ್ತಾರೆ. ಅವು ಕಿವಿಗಳಿಗೆ ಇಂಪಾಗಿ ಮನಸ್ಸಿನ ಕೊಳೆಯನ್ನು ತೊಳೆದು ಹಾಕುವ ದಿವ್ಯ ಚರಿತ್ರೆಗಳು. ಅವುಗಳನ್ನು ಕ್ರಮವಾಗಿ ವರ್ಣಿಸುತ್ತೇನೆ, ಸಾವಧಾನವಾಗಿ ಕೇಳುವವನಾಗು ಎಂಬಲ್ಲಿಗೆ ಮಹಾಪುರಾಣವೋ ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದ್ವಿತೀಯ ಸ್ಕಂದದ 6ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.